Taking them, taking, taking her to. She ran, she ran away, she ran away. See? Hi, good morning, friends.
Welcome to our YouTube channel. ಇವತ್ತು ನಮ್ಮ ಮನೇಲಿ ಇವತ್ತಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಲಾಗ್ನ. ಸೊ ಇವಾಗ ನಮ್ಮ ಮನೇಲಿ ರೋಸಿ ಇದ್ದಾಳೆ, ಅವಳಿಗೆ ಸ್ನಾನ ಮಾಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಯಾರು ಮಾಡಿಸ್ತಾರೆ ಸ್ನಾನನ?
Means dog, means dog, means dog.
Dog. ಯಾರು ಮಾಡಿಸ್ತಾರೆ ಅದನ್ನು ಸ್ನಾನನ? ಅದಕ್ಕೆ
My ma. My ma.
ಪೂರ್ವಿಕ್ದು ನೈಲ್ಸು ತುಂಬಾ ಬೆಳೆದಿತ್ತು, ಹಾಗಾಗಿ ಅವನನ್ನು ಕೂರಿಸ್ಕೊಂಡು ನೈಲ್ಸ್ನ ಕಟ್ ಮಾಡಿದೆ. ಅವನು ಸ್ವಲ್ಪ ಲೇಝಿ ಈ ನೈಲ್ಸ್ ಕಟ್ ಮಾಡಿಸ್ಕೊಳೋದು ಅದರಲ್ಲೆಲ್ಲ. ಸೊ ಮುಗಿಸ್ಕೊಂಡು ನೆಕ್ಸ್ಟು ಈಗ ನಮ್ಮ ರೋಸಿ ಅವರನ್ನು ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು.
ಈಗ ನಮ್ಮ ರೋಸಿನ ಹೊರಗಡೆ ಕರ್ಕೊಂಡು ಅವಳಿಗೆ ಸ್ನಾನ ಮಾಡಿಸುವಂಥ ಸಮಯ. ಬರೆ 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 ಬರೆ. ಹಿಂಗೆ ಹಿಂಗೆ ಆಡೋದು, ಹಿಂಗೆ ಆಡೋದು, ಅದು ಆಡೋದು. ಏನು ಮಾಡ್ಬೇಕೆ ನಿಂಗೆ?
Hello friends, ನಿಮಗೆ ಗೊತ್ತು ತಾನೇ ಅವಳು ಎಷ್ಟೊಂದು ದಿವಸದಿಂದ ಗಲೀಜು ಇದ್ದಾಳೆ. ಅದಕ್ಕೆ ನಾವು ಅವಳಿಗೆ ಸ್ವಲ್ಪ ಸ್ನಾನ ಮಾಡಿಸ್ತಿದ್ದೀವಿ. ಅದಕ್ಕೆ so friends, we are taking them, taking her to. She ran, she ran away, she ran away. Partially too. So friends, ಅವಳು ತುಂಬ ಕಳ್ಳಿ ಆಗಿದ್ದಾಳೆ. Like she is a thief, like she is a runner. We take too much long to catch her, so we're taking her to Hasan. Okay. Huh? Don't throw. See how she's acting like she. <laughs> She, she is acting like uh, she is golden retriever. This dog, uh, his name is, her name is Rosie.
ಅಷ್ಟೊತ್ತಿಗೆ ಮನೆಗೆ ಅಣ್ಣ ಅತ್ತಿಗೆ ಪಾಪು ಬಂದ್ಲು. ಅವಳ ತಲೆ ಹರಟೆ ನೋಡಿ, ಅವಳ ಡ್ಯಾನ್ಸು ಅದು ಇದು ನೋಡೋ ಅಷ್ಟೊತ್ತಿಗೆ ಟೈಮ್ ಓವರ್ ಆಯಿತು.
ಮಾತಾಡೆ. ಅದಾನ್ ಮಾಡಲ್ಲಿ.
ಇವ್ರದು ಅವ್ರದ್ದು ಒಂದು ಸೇಮು. ಶೋಭಿತ್ ಮಾತಾಡ್ಸಲ್ಲ ಅಲ್ವಾ? ಮಾತಾಡಲ್ಲ.
ಈ ಡ್ಯಾನ್ಸ್ ಆಗ್ತಾ ಇರುತ್ತೆ ನಾನು ಆಗ್ಲ.
ಹ್ಞೂ ಹ್ಞೂ ನೋಡ್ರಿ, ರಾಣಿ ಹತ್ರ ಕಳಿಸುತ್ತೆ. ಡ್ಯಾನ್ಸ್ ಮಾಡಿ ಹೇಳ್ತೀನಮ್ಮ.
ಡ್ಯಾನ್ಸ್ ಮಾಡಲ್ಲ, ರಾಣಿ ಅತ್ತೆ ಕಳಿಸ್ತೀನಿ.
ವಿಡಿಯೋ ವಿಡಿಯೋ ಹ್ಞೂ ಮಾಡ್ಬೇಗ.
ಅಲ್ಲಿ ಅತ್ತೆ.
ಅತ್ತೆ ರಾಣಿ ಹತ್ರ ನೋಡಲ್ಲ ನೀನು?
ಇವಳು ತುಂಟಾಟ ಅದು ಇದು ನೋಡ್ತಾ ನಮ್ಮ ಡೇ ಇವತ್ತು ಮುಗೀತು.
ಎರಡು ಒಂದೇ ಕಿಲೋಮೀಟರ್ ನೋಡಿ, ಚೆಕ್ ಮಾಡಿ ಮ್ಯಾಪಲ್ಲಿ.
ಮತ್ತು ಇವಳೇ ನನಗೆ ಮೇಕಪ್ ಆರ್ಟಿಸ್ಟ್ ಆಗಿಬಿಟ್ಲು.
ಹಿಂಗೆ ಹೋಗ್ತೀವ ಬತ್ತೂರು ರೂಟ್ ಹೋಗ್ಬಿಡ ಯಾಕೆ?
ಅದೇನೋ ಮೇಕಪ್ದು ಕಿಟ್ಟಿತ್ತು, ಅದನ್ನು ತಂದು ಮುಖಕ್ಕೆಲ್ಲ ಮೇಕಪ್ ಮಾಡಿದ್ಲು. ಸೊ ಇದನ್ನು ನೋಡಿಕೊಂಡು ನಾನು ಇವತ್ತಿನ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ.
ಅವ್ರ ಮೇಕಪ್ ಆರ್ಟಿಸ್ಟ್ ನೋಡಿ ಹೆಂಗ್ ಮಾಡ್ತಿದ್ದಾಳೆ.
ಸೊ ದಯವಿಟ್ಟು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ.
ಇಲ್ಲೇ ಇರ್ತೇನೆ ಇಲ್ಲ.
ಹೀಗೆ ನಮ್ಮನ್ನು ಸಪೋರ್ಟ್
ಹ್ಞೂ.
ಚಿನ್ನು ನೋಡ್ಬಾ ಇಲ್ಲಿ.
ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.